ನಿಮ್ದು ಮದುವೆಯಾಗಿ ಎಷ್ಟು ವರ್ಷಗಳಾದ್ಮೇಲೆ ನೀವು ರಾಜಕೀಯಕ್ಕೆ ಎಂಟ್ರಿ ಆಗ್ತೀರ?
ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕಕ್ಕೆ ಅಧಿಕೃತವಾಗಿ ಎಂಟ್ರಿ ಆದೆ. ಅದಕ್ಕಿಂತ ಮುಂಚೆ ರಾಜಕೀಯ ಕೆಲಸನೇ ಮಾಡ್ತಿದ್ದೆ, ಸರ್ಕಾರಿ ಕೆಲಸದ ಜೊತೆಯಲ್ಲಿ.
ನಿಮ್ದೊಂದು ಸೈನ್ ತಗೊಂಡು ಹೋದ್ರೆ ಯಾರು ಸಿಎಂ ಕೂಡ ಆ ಕೆಲಸನ ಮಾಡ್ಕೊಡ್ತಿದ್ರು ಅಂತ.
ಆವಾಗ ನಾನು ಗೌರ್ಮೆಂಟ್ ಸರ್ವೀಸ್ನಲ್ಲಿದ್ದಾಗ ರಾಜಕೀಯದಲ್ಲಿ ಮಂತ್ರಿ ಎಮ್ ಎಲ್ ಎಕ್ಕಿಂತ ಜನಪ್ರಿಯ ಇದ್ದೆ. ಎಲ್ಲರೂ ನನ್ನ ಹತ್ರ ಬರ್ತಿದ್ರು. ಯಾಕಂದ್ರೆ ಅವಾಗ ನಾನು ಅಷ್ಟೊಂದು ಜನರ ಜೊತೆಯಲ್ಲಿ ಸಂಪರ್ಕ, ಜನರು ಸಾರ್ವಜನಿಕರು ಬರ್ತಿದ್ದರು, ಎಮ್ ಎಲ್ ಎಗಳು ಬರ್ತಿದ್ರು ನನ್ನ ಹತ್ರ. ಈಗ ತಹಸೀಲ್ದಾರ್ ಕಚೇರಿ, ಡಿ ಸಿ ಕಚೇರಿ, ಈಗ ಅಗ್ರಿಕಲ್ಚರ್ ಆಫೀಸು, ಏನೇ ಕೆಲಸ ಬಂದರೂ ಮಾಡಿಕೊಡ್ತೀವಿ. ಮತ್ತು ಆಗಿನ ಕಾಲಘಟ್ಟದಾಗ ಪಿ ಎಲ್ ಡಿ ಬ್ಯಾಂಕ್ಗಳು ಭಾಳ ಪವರ್ಫುಲ್ ಇದ್ದು. ಪಿ ಎಲ್ ಡಿ ಬ್ಯಾಂಕ್ ಮುಖಾಂತರನೇ ಸಾಲ ತೊಗೊಳ್ತಿದ್ದರು ರೈತರಿಗೆ. ನ್ಯಾಷನಲೈಸ್ಡ್ ಬ್ಯಾಂಕ್ನವ್ರು ಸಾಲ ಕೊಡ್ತಿದ್ದಿಲ್ಲ, ಶ್ರೀಮಂತರಿಗೆ ಮಾತ್ರ ಕೊಡ್ತಿದ್ರು. ಹೀಗಾಗಿ ಅವ್ರದ್ದೆಲ್ಲ ಮಾಡಿಸ್ಕೊಡೋದು ಮಾಡೋದು ಮಾಡ್ತಿದ್ದೆ ನಾನು.
ಸೊ ಮಂತ್ರಿ ಎಮ್ ಎಲ್ ಎಗಿಂತಲ ಪವರ್ಫುಲ್ ಇದ್ದಿದ್ರಿಂದ ನಿಮ್ಮ ಸೈನ್ಗೆ ಆ ಬೆಲೆ ಇರ್ತಿತ್ತು.
ಹಾಂ, ಸೈನ್ಗೆ ಬೆಲೆ ಇತ್ತು. ನಾನೊಂದು ಚೀಟಿ ಕೊಟ್ಟು ಕಳಿಸಿದೆ ಅಂದ್ರೆ, ಒಂದು ವೈಟ್ ಪೇಪರ್ನಲ್ಲಿ ಬರೆದು ಕಳಿಸಿದೆ ಅಂದ್ರೆ ಮಾಡಿ ಕಳಿಸ್ತಿದ್ರು. ಯಾವುದೇ ಅಧಿಕಾರಿಗೆ ನಾ ಚೀಟಿ ಕೊಟ್ಟು ಕಳಿಸಿದ್ರೆ ಮಾಡಿ ಕಳಿಸ್ತಿದ್ರು.
ಒಂದೇ ವರ್ಷದಲ್ಲಿ ಎಂಟು ಬಾರಿ ನೀವು ಟ್ರಾನ್ಸ್ಫರ್ ಕೂಡ ಆಗ್ತೀರಾ ನಿಮ್ಮ ಇಲಾಖೆಯಲ್ಲಿ.
ಅದು ರಾಜಕೀಯ ಮಾಡ್ತೇನೆ ಅಂತ ಟ್ರಾನ್ಸ್ಫರ್ ಮಾಡ್ತಿದ್ರು. ಆಗ ಕಾಂಗ್ರೆಸ್ನ ವಿರುದ್ಧ ನಮ್ಮದು ಮೆಂಟ್ಯಾಲಿಟಿ, ನಮ್ಮ ತಿಳುವಳಿಕೆ ಬಂದಾಗಿನಿಂದನೂ ಕಾಂಗ್ರೆಸ್ಸಿಗೆ ವಿರುದ್ಧ ನಮ್ಮ. ಹೀಗಾಗಿ ಕಾಂಗ್ರೆಸ್ ವಿರುದ್ಧ ಆ್ಯಕ್ಟಿವಿಟೀಸ್ ಮಾಡ್ತಾನೆ, ಒಂದು ಆಫೀಸೇ government office Janata party office ಆಗ್ಯದ ಅಂತ ಬೈತಿದ್ರು ನನಗೆ ಕಾಂಗ್ರೆಸ್ ಎಮ್ ಎಲ್ ಎಗಳು, ಎಂ ಪಿ ಹಾಂ ಮಾಡ್ತಿದ್ರು.
ಸೊ ಹಾಗಾಗಿ ಎಂಟು ಕಡೆ ಎಂಟು ಸಲ
ಮತ್ತು ನಾನು ಕ್ಯಾನ್ಸಲ್ ಮಾಡಿಸ್ಕೊಂಡು ಇಲ್ಲೇ ಇರ್ತಿದ್ದೆ.
ಇರ್ತಿದ್ರಿ.